ನಮಸ್ಕಾರ. ಅನೇಕ ಸಮಸ್ಯೆಗಳೂ ಬರ್ತಾವ, ಅನೇಕ ಸಲಹೆಗಳು ಕೂಡ ಬರ್ತಾವ. ಸಮಸ್ಯೆಗಳು ಸಾಕಷ್ಟು ಬರ್ತಿರ್ತಾವ, ಒಂದಂಗಣ ಒಂದು ಒಂದಂಗಣ ಒಂದು ಬರ್ತಿರ್ತಾವ. ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಮಗ್ ಬೇಕಾದವರು, ನಮ್ದು ಆತ್ಮೀಯರು, ನಮ್ಮನ್ನ ನಮ್ಮ ಕ್ಷೇಮವನ್ನ ಬಯಸುವವರು, ನಮ್ಮನ್ನ ಪ್ರೀತಿಸುವವರು ನಮಗ ಒಂದಷ್ಟು ಸಲಹೆಗಳನ್ನ ನೀಡ್ತಾರ, ಸಹಕಾರಗಳನ್ನ ನೀಡ್ತಾರ. ಆದರೆ ಒಂದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಏನಂದ್ರೆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದು ನಾವೇ, ಮತ್ತೆ ಯಾರು ಇಲ್ಲ. ಈಗ ಹಸಿವಾಗ್ಯದಂತಂದ್ರ ಬೇರೆಯವರು ನಮ್ಗೆ ಅಡಿಗೆ ಮಾಡಿ ಕೊಡ್ಬೋದು, ಒಂದಿಷ್ಟು ತಿನಿಸುಗಳನ್ನ ತಂದು ಕೊಡ್ಬೋದು, ಒಂದಿಷ್ಟು ಹಣ್ಣುಗಳನ್ನ ತಂದು ಕೊಡ್ಬೋದು. ಆದ್ರೆ ತಿನ್ಬೇಕಾಗಿತ್ತು ನಾನೇ, ನನ್ನ ಹಸಿವನ್ನ ನೀಗಿಸ್ಕೊಳ್ಬೇಕಾಗಿತ್ತು ನಾನೇ. ಬೇರೆಯವರು ನಮ್ಗೆ ಸ್ವಲ್ಪ ಸಹಕಾರ ನೀಡ್ಬೋದು, ಒಂದಿಷ್ಟು ಸಹಾಯ ಹಸ್ತ ಚಾಚ್ಬಹುದು. ಆದ್ರೆ ಸಂಪೂರ್ಣವಾಗಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾರ ಅಂತೇಳಿ ನಾವು ನಂಬ್ಕೊಂತೀವಲ್ಲ, ಅದು ದೊಡ್ಡ ತಪ್ಪು. ನಾವು ಈಗ ಮಾಡ್ತಾ ಇರೋದೇ ಅದೇ, ಯಾರನ್ನೋ ನೆಚ್ಕೊಂತೀವಿ, ಯಾರೋ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾರಂತ ನಂಬ್ಕೊಂಡ್ಬಿಡ್ತೀವಿ. ಅದರಿಂದ ಮತ್ತಷ್ಟು ನಮ್ಮ ಸಮಸ್ಯೆಗಳು ಹೆಚ್ಚಾಗ್ತಾವ. ಒಂದು ಬಗೆಹರ್ದಂಗೆ ಆಗ್ತದ, ಇನ್ನಷ್ಟು ಹೆಚ್ಚಾಗ್ತಾವ. ಯಾಕಂದ್ರ ಇಲ್ಲಿ ನಾವು ನಮ್ಮ ಸ್ವಸಾಮರ್ಥ್ಯದ ಮೇಲೆ ಬೆಳಿಬೇಕಾಗ್ಯದ. ನಮ್ಮ ಮಕ್ಕಳನ್ನ ನಾವು ಬಹಳ ಮುದ್ದು ಮಾಡಿ ಬೆಳೆಸ್ತೀವಿ, ಅವ್ರಿಗೆ ಒಂದು ಸಮಸ್ಯೆಗಳು ಬಾರದಂತೆ ನಾವು ನೋಡ್ಕೋ ಪ್ರಯತ್ನ ಮಾಡ್ತೀವಿ. ಸಣ್ಣ ಪುಟ್ಟ ಸಮಸ್ಯೆ ಕೂಡ ಬೆಂಬಲವಾಗಿ ನಿಲ್ತೀವಿ. ಅವರ ಆ ನೋವು ನಮ್ಮಿಂದ ನೋಡಕ್ಕಾಗಲ್ಲ. ಅದಕ್ಕ ಅತಿಯಾದ ಕಾಳಜಿಯಿಂದ, ಅತಿಯಾದ ಮುದ್ದಿನಿಂದ ನಾವು ಏನ್ ಮಾಡಿಬಿಡ್ತೀವಿ ಅಂದ್ರೆ ನಮ್ಮ ಮಕ್ಕಳ ಪ್ರತಿಯೊಂದು ಸಮಸ್ಯೆಯನ್ನ ನಾವೇ ಬಗೆಹರಿಸ್ಕೊಂತ ಹೋಗ್ಬಿಡ್ತೀವಿ. ಆದ್ರ ಅದು ಮಕ್ಕಳ ಭವಿಷ್ಯಕ್ಕೆ ಮಾರಕ ಆಗ್ತದ. ಆ ಮಗು ಸಮಸ್ಯೆಯನ್ನ ಹೆಂಗ್ ಬಗೆಹರಿಸ್ಬೇಕಂತೇಳಿ ನೈಸರ್ಗಿಕವಾಗಿ ಕಲಿಬೇಕಿತ್ತು, ತನ್ನಿಂದ ತಾನೇ ಕಲಿಬೇಕಿತ್ತು. ಅದು ಕಲಿಯೋದೇ ಇಲ್ಲ. ಇಡೀ ಜೀವನ ಪೂರ್ತಿ ಅವ ಮುಂದ್ ದೊಡ್ಡವಾದ ನಂತರ ಮತ್ತೊಬ್ಬರು ಅವ್ರ ಮುಂದ್ ಕೈ ಚಾಚ್ಕೊಂತ ಅವ್ರವ್ರಿಗೆ ಕಾಲ್ ಹಿಡ್ಕೊಂತ ನನ್ನ ಸಮಸ್ಯೆ ಬಂದದ ಬಗೆಹರಿಸ್ರ ಗುಳಾಡ್ಕೊಂತ ಬದುಕ್ತಾನ. ಪರಾವಲಂಬಿಯ ಜೀವನವನ್ನ ನಾವು ಮಾಡಿಬಿಟ್ಬಿಡ್ತೀವಿ. ಈಗ ಸಣ್ಣ ಮಗುವಾಗ ಸಣ್ಣ ಸಣ್ಣ ಸಮಸ್ಯೆಗಳ ಇನ್ನೂ ಬೆಳವಣಿಗೆ ಹಂತದಲ್ಲಿ ಅದಾವ. ಸಮಸ್ಯೆಗಳು ಕೂಡ ಇನ್ನೂ ಬೆಳವಣಿಗೆ ಹಂತದಲ್ಲಿ ಅದಾವ. ಹೆಂಗ ಮಗು ಬೆಳೆದ್ ದೊಡ್ಡದು ವ್ಯಕ್ತಿ ಆಗ್ತಾನ, ಹಂಗಂಗ ಸಮಸ್ಯೆಗಳು ಕೂಡ ಬೆಳೆದ್ ದೊಡ್ಡವಾಗ್ತಾವ. ಬಾಲ್ಯಕಾಲದಲ್ಲಿ ನೋಡ್ರಿ, ನಮ್ಮ ಸಮಸ್ಯೆಗಳು ಆಟ ಆಡಲ್ಲಿ ಏನೋ ಒಂದಿಷ್ಟು ವಸ್ತುಗಳು, ಅವೇ ದೊಡ್ಡ ಸಮಸ್ಯೆ ಆಗಿದ್ದು, ಇಲ್ಲ ತಿನಿಸುಗಳ ಬಗ್ಗೆ ಸಮಸ್ಯೆ ಆಗಿತ್ತು, ಇಲ್ಲ ಅಭ್ಯಾಸದ ಬಗ್ಗೆ ಸಮಸ್ಯೆ ಆಗಿತ್ತು. ಇವತ್ತು ಅವು ಯಾವ ದೊಡ್ಡ ಸಮಸ್ಯೆ ಅನ್ಸೋದಿಲ್ಲ. ಜೀವನ ಸಂಘರ್ಷ ಮೈದಾನ ಕೆಳದ ಮೇಲ ಇದು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಬರ್ತಾವ. ಇವನ್ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಾವು ಎದುರ್ಸ ಬೇಕಂದ್ರ ಸಣ್ಣವರಿದ್ದಾಗ ಸಣ್ಣ ಸಣ್ಣ ಸಮಸ್ಯೆಗಳು ಎದುರಿಸಿದ್ದು ಅನುಭವ ನಮಗಿರ್ಬೇಕು. ಆ ಅನುಭವ ನಮಗಿತ್ತು ಅಂದ್ರ ಮುಂದೆ ಎಂಥ ಸಮಸ್ಯೆಗಳು ಬಂದು ಕೂಡ ನಾ ಎದುರಿಸ್ತೀನಿ ಅನ್ನೋ ಧೈರ್ಯ ನಮ್ಮಲ್ಲಿ ಇರ್ತವೆ, ಮತ್ತು ಆ ಕೌಶಲ್ಯ ನಮ್ಮಲ್ಲಿ ಇರ್ತದೆ. ಹೆಂಗ್ ಬಗೆಹರಿಸ್ಕೋಬೇಕು, ಯಾವ ರೀತಿಯಾಗಿ ಆ ಸಮಸ್ಯೆಗಳನ್ನ ಸರಿಸ್ಬೇಕು, ನಾ ಹೆಂಗ್ ಮುಂದೆ ಸಾಗ್ಬೇಕು ಅನ್ನೋದು ಅವಾಗ ನಮ್ಗ ಗೊತ್ತಾಗ್ತದೆ. ನಾವು ಸಣ್ಣವರಿದ್ದಾಗೆ ನಮ್ಮ ತಂದೆ ತಾಯಿಗಳು ನಮ್ಗೆ ಒಂದು ಸಮಸ್ಯೆಗಳ ಅರಿವು ಬರದಂತೆ ಮಾಡಿಟ್ಟಿದ್ರು ಅಂದ್ರ ಸಮಸ್ಯೆಗಳನ್ನ ಹೆಂಗ್ ಬಗೆಹರಿಸುವ ಕಲೆನೇ ನಮ್ಗೆ ಗೊತ್ತಿರಲ್ಲ. ಆ ಕೌಶಲ್ಯನೇ ನಮ್ಮಿಂದ ಅವ್ರು ಕಸ್ಕೊಂಡಿರ್ತಾರ, ನಮ್ಮ ಮೇಲಿನ ಅತಿಯಾದ ಪ್ರೀತಿಯಿಂದ, ಕಾಳಜಿಯಿಂದ. ಆಗ ಬದುಕು ನರಕ ಆಗಕ್ಕೆ ಶುರುವಾಗ್ತದೆ. ಬಹಳ ಕಷ್ಟಕ್ಕೆ ಸಿಕ್ಕಾಕೊಂತೀವಿ ನಾವು. ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ನಮ್ಗೆ ದೊಡ್ಡ ದೊಡ್ಡದಾಗಿ ಕಾಣಕ್ ಶುರುವಾಗ್ತದ. ದೊಡ್ಡ ದೊಡ್ಡ ಸಮಸ್ಯೆಗಳ ಪತ್ರ ಬಂದುಕೊಂಡ್ರೆ ಜೀವನನೇ ಸಾಕರಿಸ್ತಕ್ ಶುರುವಾಗ್ತದ. ಅಲ್ಲಿ ನಮಗೆ ಧೈರ್ಯ ಇರೋದಿಲ್ಲ. ಆ ಧೈರ್ಯ ಸ್ಥೈರ್ಯ ನಮಗ್ ಬೇಕು ಅಂತಂದ್ರ ಬಾಲ್ಯಕಾಲದಲ್ಲಿ ತಂದೆ ತಾಯಿ ಆದಂಥವ್ರು ನಾವು ನಮ್ಮ ಮಕ್ಕಳಿಗೆ ಪ್ರತಿಯೊಂದು ಸಮಸ್ಯೆನ ಅದು ತನ್ನಂತ ಬಗೆಹರಿಸ್ಕೋಕ್ ನೋಡಕ್ ಅವಕಾಶ ಮಾಡಿಕೊಡ್ಬೇಕು. ಅಲ್ಲೆಲ್ಲಿ ನಾ ಬೆಂಬಲಕ್ಕೆ ಇರ್ತೀನಿ ಅಂತೇಳಿ ಒಂದು ಮನೋಸ್ಥೈರ್ಯವನ್ನ ನಾವು ತುಂಬಬೇಕು. ಒಂದಿಷ್ಟು ಸಲಹೆಗಳನ್ನ ನೀಡ್ಬೋದು, ಮಾರ್ಗದರ್ಶನ ನೀಡ್ಬೋದು. ಕೊನೆ ಕ್ಷಣಕ್ಕೆ ನಾನು ಇರ್ತೀನಿ ಅನ್ನೋದನ್ನ ಭರವಸೆ ಅವ್ರಿಗೆ ಕೊಡ್ತದೆ. ಈ ಸಾಧ್ಯನೇ ಇಲ್ಲಪ್ಪ ಅಂದಾಗ ಅವಾಗ ನಾವು ರಂಗಕ್ಕೆ ಇಳಿಬೇಕು. ಅವ ಅವರಿಗೆ ಬೆಂಬಲಕ್ಕಿಳೋದು, ಅಲ್ಲಿ ಅವ್ರನ್ನ ತೊಗೊಂಡೇ ಸಾಗಬೇಕು ಹೊರತು ನಾವೊಬ್ಬರೇ ಅವ್ರ ಸಮಸ್ಯೆಯನ್ನ ಬಗೆಹರಿಸೋದಲ್ಲ. ಆ ರೀತಿ ನಾವು ನಮ್ಮ ಮಗುವಿಗೆ ಕಲಿಸ್ತಾ ಹೋದೆವು ಅಂದ್ರ ಮುಂದೆ ಮಗು ತನ್ನ ಸಮಸ್ಯೆಗಳನ್ನ ತಾನೇ ಬಗೆಹರಿಸುವುದನ್ನ ಕಲಿತಾನ. ಇಲ್ಲಾಂದ್ರೆ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂತಾನ. ನಮ್ಮ ಪ್ರೀತಿನೇ ಆತನಿಗೆ ಒಂದು ಪಾಶ ಆಗ್ತದ, ಕಷ್ಟದ ಒಂದು ಪಾಶ ಆಗ್ತದ.
ನಮ್ಮ ಪ್ರೀತಿ ಆತನಿಗೆ ರಕ್ಷೆಯ ಕೋಟೆ ಆಗ್ಬೇಕು ಹೊರತು ಜೀವನಕ್ಕೆ ವಿಷ ಆಗ್ಬಾರದು. ಆ ರೀತಿಯಾದ ಒಂದು ಪ್ರೀತಿ ಕಾಳಜಿ ನಮ್ಮ ಮಕ್ಕಳಿಗೆ ನಾವು ತೋರಿಸ್ತಾ ಹೋಗ್ಬೇಕು. ಅವ್ರಿಗೆ ಜೀವನದ ಅನುಭವಗಳು ಎಲ್ಲೋ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ನಾವು. ಮಾಡಿಕೊಟ್ಟು ಮತ್ತೆ ಅವರು ಸ್ವಾವಲಂಬಿ ಜೀವನ ನಡೆಸುವಂತೆ ತಯಾರು ಮಾಡ್ಬೇಕು ನಾವು. ನಮ್ಮ ಮೇಲೆ ಅವಲಂಬಿತರಾಗಂಗ ಮಾಡಬಾರ್ದು. ಕೆಲವೊಂದು ನಾನು ನೋಡ್ತೀನಿ, ಹತ್ತು ವರ್ಷದ ಮ್ಯಾಲ ಮಕ್ಕಳು ಇರ್ತಾವ, ದಿನ ಸ್ನಾನನೂ ತಂದೆ ತಾಯಿ ಮಾಡಿಸ್ಬೇಕು ಅವ್ರಿಗೆ, ಊಟನೂ ತಂದೆ ತಾಯಿ ಮಾಡಿಸ್ಬೇಕು. ಅಷ್ಟು ಮುದ್ದು ಮಾಡಿ ಇರ್ತಾರೆ. ಒಂದು ಸರಿಯಾದ ಸ್ನಾನ ತನ್ನ ದಿನ ದೈನಂದಿನ ಕ್ರಿಯೆಗಳನ್ನ ತಾನು ನಿರ್ವಹಿಸೋದು ಅವ್ರಿಗೆ ಕಲಿಸ್ಲಿಲ್ಲ ಅಂದ್ರೆ ಮುಂದೆ ಅವ್ರು ದುಡಿತಾರೆ ಹೆಂಗ? ದೈಹಿಕ ಶ್ರಮಗತ ಪರಿಕಲ್ಪನೆ ಅವ್ರು ಹೆಂಗ್ ಮೂಡ್ಬೇಕು? ಸಣ್ಣ ಪುಟ್ಟ ಮನೆ ಕೆಲಸಗಳು ಕೂಡ ಹಚ್ಬೇಕು ನಾವು ಇವತ್ತು. ಯಾಕಂದ್ರೆ ಅವ್ರು ಎಲ್ಲವನ್ನ ಕಲಿಬೇಕು, ತಮ್ಮ ಕಾಲ ಮ್ಯಾಗ ತಾವು ನಿಲ್ಬೇಕು, ಸ್ವಾವಲಂಬಿಯಾಗಿ ಬದುಕಕ್ಕೆ ಅವರನ್ನು ಸದೃಢವಾಗಿ ಬೆಳೆಸ್ಬೇಕು ನಾವು. ಅಂದಾಗ ಮಾತ್ರ ಅವರು ಜೀವನ ಸುಂದರ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಧನ್ಯವಾದಗಳು.